ಜಟ್ಟ ಆದ್ರೂ ಗಾರ್ಡನ್ ಭಾರಿ ಐತಿ ನೋಡ್ಲಿ.
ಹಾಂ. ಹೌದು ನೋಡ್ಲೆ, ಇಟ್ಟೆ ಗಾರ್ಡನ್ ಮಸ್ತ್ ಅದ.
ಅದು ಗಾರ್ಡನ್ ಮಸ್ತ್ ಅದ ಕರೆ, ಫೋನ್ ಇಲ್ಲ ಫೋಟೋ ತಕೋಬೇಕಾದ್ರ.
ಹೌದು ನೋಡಿ, ನನ್ ತಾಕು ಇಲ್ಲಿ.
ಹೌದು, ಇದು ಸ್ಟೋರಿ ಹಾಕ್ಬೇಕಂತೀನಿ ಇನ್ಸ್ಟಾಗ್ರಾಮ್ದಾಗ, ಫೋನ್ ಇಲ್ಲೋ.
ಹಾಂ.
ಏನು ಮಾಡಕ್ ಅದು ಗೊತ್ತಾರ ಅದ.
ಹಿಂಗ್ಯಾಕ್ ಕೂತಿರ್ಲಿ ಇಬ್ರು? ನಿಮ್ಮ ಆಯ ನನ್ನ ಜೋಡಿ ಓಡೋದಾಳೇನು?
ಏ ಏನು ಮಾತಾಡ್ತವಲೆ?
ಏನು ಮಾತಾಡ?
ಹಿಂಗ್ಯಾಕ್ ಕೂತಿರಿ ಮತ್ತೆ?
ಏನು ಹಿಂಗೆ ಕುಂತೀವ? ಫೋನ್ ಇಲ್ಲ ಜರ ಫೋಟೋ ತಕೋಬೇಕಂತ ಹಿಂಗೆ ಕುಂತಿ ಸುಮ್ಮ.
ಫೋಟೋ ಯಾಕೆ ತಗೋತಿ?
ಏ ಫೋಟೋ ಯಾಕೆ ತಕೊಂಡಿ? ಗಾರ್ಡನ್ ಭಾರಿ ಅದ, ಫೋಟೋ ತಕೋತೀವಿ.
ಎಲ್ಲಿ ಗಾರ್ಡನ್ ಬಾರಿ ಅದ?
ಇದು ಏನು ಗಾರ್ಡನ್?
ಭಾರಿ ಐತೇನಲ್ಲಿ?
ಹ್ಞೂ ಹ್ಞೂ ಫೋಟೋ ತಕೋತೀವಿ.
ಫೋಟೋ ತಗೋತೀರ ನೀವು? ಎಲ್ಲಿ ಅದ ನಿನ್ನ ಕಡೆ ಫೋನ್?
ಫೋನ್ ಇಲ್ಲ, ಅದೇ ಕುಂತೀವಿ ಸ್ಟೇಷನ್ದಾಗ.
ಏನು ಹುಚ್ಚದೇನು?
ಏನು ಫೋನ್ ಅದ ನಿಮ್ಮ ಬಲಿ?
ಇಲ್ಲ.
ಫೋನ್ ಇಲ್ಲ, ನಿಮ್ಮ ಅಕ್ಕನ ಹತ್ರ ಇಸ್ಕೊಂಬ ಹೋಗು ಫೋನ.
ನಮ್ಮ ಅಕ್ಕ ಏನು ಬೇಡಿದ್ರು ಕೊಡ್ತಾಳ ಅಲ್ಲಿ.
ನೋಡಮ್, ಫೋನ್ ಇಸ್ಕೊಂಬ ಹೋಗಪ್ಪ.
ಹೋಗ ಫೋನ್
ಹೇಳೋ, ಫೋನ್ ಇಸ್ಕೊಂಬ ಹೇಳೋ ನೀ.
ಇಸ್ಕೊಂಬ ನೋಡವ.
ಇಸ್ಕೊಂಬರ್ಲಿ.
ಹಾಂ,
ಹಾಂ ಇಸ್ಕೊಂಬ ನಿನ್ ತಿಂಡಿ ತೋ
ನೋಡು ದೋಸ್ತ,
ಇಸ್ಕೊಂಬಾರ.
ಇಸ್ಕೊಂಬ ಹೋಗಲೇ.
ತಿಂಡಿಗೆ ಮಾತಾಡ್ಬೇಡು. ನಮ್ಮ ಅಕ್ಕ ಏನು ಹೇಳ್ರಿ ಕೊಟ್ಟೆ ಕೊಡ್ತಾಳ.
ಆಯ್ತು ತೋ ಇಸ್ಕೊಂಬೋಪ ಇಲ್ಲಿ.
ಹೋಗಿ ಇಸ್ಕೊಂಬರ್ತೀನಿ, ಫೋಟೋ ಹೊಡ್ಕೊಂಡೆ ಬಿಡಮ್ಮ ಇವತ್ತು.
ಆಯ್ತು.
ಫೋನ್ ಇಸ್ಕೊಂಡ ಬರ್ದಿಲ್ಲ ನೋಡ್ಲೆ, ಇಸ್ಕೊಂಬಂದ್ರ ಸುಮ್ ಬಿಡಮ್ಮ, ಇರ್ಲಿಕ್ಕ ಹಾಕಿ ಒದ್ದು ಬಿಡಮ್ಮ.
ಹ್ಞೂ ಹಾಕೋದೆ ಮನಿ.
ಹಾಂ
ನೀ ಹೇಳಿ ಕರೆ ನೋಡ್ಲಿ, ಕಲ್ ತೋತೀನಿ ನೋಡು.
ಹಾಂ ತಗೋ.
ನಮ್ಮ ಅಕ್ಕ ಏನ್ರ ಮಾಡಿ ರಂಭಿಸ್ಬೇಕು. ಫೋನ್ ಇಸ್ಕೊಂಡೆ ಇಸ್ಕೋಬೇಕು ಇವತ್ತು. ಫೋನ್ ಇಸ್ಕೊಳಿಕತ್ತಿಕೊ ನನ್ನ ಮರ್ಯಾದೆ ಪ್ರಶ್ನೆ ಹೋಗ್ತದ. ಅಲ್ಲಿ ಮಾತು ಕೊಟ್ಟು ಬಂದೀನಿ, ಫೋನ್ ಇಸ್ಕೊಂಡೆ ಇಸ್ಕೊತೀನಿ. ಅಕ್ಕ ಇಲ್ಲೇ ಕೂತಿಕ್ಕ, ಅವ್ವ ಊಟ ಕರೆ ಆತಾಳ ನಿನಗೆ.
ಹ್ಞೂ ನಂಗೆ ಹೊಟ್ಟೆಸ್ತಿಲ್ಲ.
ಹೊಟ್ಟೆ ಹಸಿದಿಲ್ಲ ಅಕ್ಕ?
ಹ್ಞೂ ಹ್ಞೂ ಎದಕ್ಕೆ?
ಬಾ ಅನ್ನಕತ್ತಾಳಕ್ಕ ಊಟಕ್ಕೆ.
ನಾವಲ್ಲಪ್ಪ.
ಆದ್ರೂ ನಿನ್ನ ಕಿವ್ಯಾನ ಭಾರಿ ಚಲೋ ಅದ ನೋಡಕ.
ನೀನು ಬಂದಿದ್ದಿಲ್ಲ ತೊಗೊಂಬರಾಕ
ಹಾಂ ಅಕ್ಕ, ಕವರ್ನು ಭಾರಿ ಐತಿ ನೋಡಕ. ಎಲ್ಲಿ ತೊಗೊಂಡಿದ್ಯಾಕ ಅದ?
ಅಂಗಡ್ಯಾಗ?
ಅಂದ್ರೂ ಲಿಪ್ಟಿಕ್ಕು ಭಾರಿ ಐತಿ ನೋಡಕ.
ರೊಕ್ಕ ಕೊಟ್ಟೇನಲ್ಲ.
ಹೌದಾ ಅಕ್ಕ? ಅದು ಕಡ್ಗನು ಭಾರಿ ಐತಿಕ್ಕ, ನನಗೊಂದು ಕೊಡ್ಸೋದಿತ್ತಕ್ಕ ನೀ.
ಹ್ಞೂ ಇನ್ನೊಂದು ಸ್ವಲ್ಪ ದೊಡ್ಡವಾಗ ಆಮೇಲೆ ಕೊಡಿಸ್ತೀನಿ.
ಹಾಂ ಹೌದಾ ಅಕ್ಕ?
ಹ್ಞೂ
ಅಕ್ಕ ನಿನ್ನ ಹೆಸರು ಭಾರಿ ಚಂದ ಇಟ್ಟಾರ ನೋಡಕ. ನನ್ನ ಹೆಸರು ನೋಡಕ ಅಮಾಶಿ ಅಂತ ಇಟ್ಟಾರ.
ಯಾರು ಇಟ್ಟಾರ?
ಅವ್ವ
ಮತ್ತು ಅವರೇ ಇಟ್ಟಾರು. ನಿನ್ನ ಮೊಸಡಿಗೆ ಏನು ಸೂಟಕತ್ ಅದನ್ನ ಇಟ್ಟಾರ, ನನ್ನ ಮೊಸಡಿಗೆ ಏನು ಸೂಟಕತ್ ಅದನ್ನ ಇಟ್ಟಾರು.
ನಿನಗೆ ರಾಣಿ ಅಂತ ಭಾರಿ ಇಟ್ಟಾರಕ್ಕ.
ಹ್ಞೂ ನಾ ರಾಣಿ ಹೆಂಗದಲ್ಲ, ಅದಕ್ಕೆ ನನಗೆ ರಾಣಿ ಅಂತ ಇಟ್ಟಾರ.
ಹೌದಾ ಅಕ್ಕ?
ಹ್ಞೂ
ಭಾರಿ ಚಲೋ ಅದಿಕ್ಕ ನೀ.
ಅಯ್ಯ ಮತ್ತೆ ಇರಾಕ ಬೇಕಲ್ಲ.
ಹೌದಾ ಅಕ್ಕ?
ಹ್ಞೂ
ಅಕ್ಕ ಹಿಂಗೆ ಕೈ ಹಿಡಿಕ, ಕೈ ಹಿಡಿಕ ನೋಡಕ್ಕ.
ಯಾಕ?
ನಿಂದ ಕೈ ಎಟ್ಟು ಬೆಳಗದಕ್ಕ, ನಂದು ಕೈ ಎಟ್ಟು ಕರ್ಗದಲ್ಕ.
ಏನ ಗೊತ್ತನ ಅದು, ಅವ ಹೊಟ್ಟೆಲೆ ಇದ್ದಾಗ, ನನ್ನ ಹೊಟ್ಟೆಲೆ ಇದ್ದಾಗ ಪೆರಲನ್ನು ನುಂಗ್ಯಾಳಂತ.
ಹ್ಞೂ ಹಾಂ
ನಿಂಗೆ ಹೊಟ್ಟೆಲೆ ಇದ್ದಾಗ ಇಲ್ಲಿ ಇರ್ತಿತ್ತಲ್ಲ ಹಲ್ ತಿಕ್ಕದು ಕರಿದು, ಅದನ್ನ ತಿಂದ್ಬಿಟ್ಲಂತ.
ಹಾಂ
ಹಲ್ ತಿಕ್ಕಾತಿದ್ಲಂತ, ಅದು ಹೊಟ್ಟೆ ಹೋಗ್ಬಿಡ್ತಂತ.
ಹಾಂ ಹೌದಾ ಅಕ್ಕ?
ಅದಕ್ಕೆ ನೀ ಹಂಗದಿ. ಏನು ಚಿಂತೆ ಮಾಡಕ್ ಹೋಗ್ಬೇಡ. ನಾನು ಪೆರಲಲ್ಲಿ ನಿನಗೆ ಕೊಡ್ತೀನಿ, ಹಚ್ಕೊಂಡ್ ಬೆಳಗಾಗಂತ ಸಂಜೆಕ್.
ಹಾಂ ಇರ್ಲಿ ಹೇಳಕ್ಕ. ನಮ್ಮ ಮನ್ಯಾಗ ಒಬ್ಬೇಕ್ರಿ ನೀರೇ ಬೆಳಗದಿಲ್ಲಕ್ಕ, ಸಾಕು ನಮ್ಗೆ ಅಷ್ಟೇ.
ಹಾಂ
ಅಕ್ಕ ಮುಂದೆ ನನಗೆ ನನ್ನ ಹೆಂಡತಿಗೆ ಕರ್ಗಿದ್ದರಿಗೆ ಕೊಡ್ತಾರೆ ಏನು ಬೆಳಗಿದ್ದಾಕ್ರಿ ಕೊಡ್ತೀರಿ?
ಫಸ್ಟ್ನೇಕ ಬೆಳಗಿದ್ದಕ್ಕಿಗೆ ತೋರಿಸ್ತೀವಿ.
ಹಾಂ
ಆಕೆ ಏನಾರ ನಿಂಗೆ ಒಪ್ಕೊಂಡು ಅಂತ ಅನ್ಕೋ, ಬೆಳನಕ್ಕೆ ಫಿಕ್ಸ್.
ಹಾಂ,
ಆಕಿ ಏನ್ರ ಇವ್ ಕರ್ರಗದನ ಕರಿ ಅದನ ನನಗೆ ಬ್ಯಾಡ ಹಂಗೆ ಹಿಂಗೆ ಅಂತಂದ್ರ
ನಿನ್ನ ಮಗಳಿಗೆ ಕೊಡ್ತೀಯ ಅಕ್ಕ?
ನನ್ನ ಮಗಳಿಗೆ ಯಾಕಲ್ಲ?
ಹಾಂ ಅಕ್ಕ.
ಏ ಒಲ್ಲಪ್ಪ, ನಾನು ನಿನ್ನಂತ ಕರಿ ಮುಸುಡಿಗೆ ನನ್ನ ಮಗಳನ್ನ ಏ ಅದೆಲ್ಲ ಸಾಧ್ಯನೇ ಇಲ್ಲ, ಬ್ಯಾಡಪ್ಪ.
ಅಕ್ಕ ಅಟ್ಟ ನ್ಯಾಣ ಪೇರಲಲ್ಲಿ ಹಚ್ಕೋತೀನಿ ಅಕ್ಕ.
ಮೊದಲು ಬೆಳಗಾಗ ಆಮೇಲೆ ವಿಚಾರ ಮಾಡ್ತೀನಿ. ನನ್ನ ಮಗಳು ಸಣ್ಣಾಕಿರ್ತಾಳಪ್ಪ, ನೀ ನೋಡ್ರೆ ದೊಡ್ಡವಾಗಿರ್ತಿ, ಬ್ಯಾಡ ಬೇಡ.
ಅಕ್ಕ ಹಿಂಗೆ ಮಾಡಕ್ಕೆ ಹೋಗ್ಬೇಡ ಅಕ್ಕ.
ಆಯ್ತು, ವಿಚಾರ ಮಾಡ್ತೀನಿ ನೋಡು. ನಂದು ಇನ್ನೂ ನನ್ನ ಮದುವೆ ಆಗಿ ಮಕ್ಕಳಾಗ್ಲಿ, ಆಮೇಲೆ ನೋಡ್ತೀನ.
ಹಾಂ
ನನ್ನ ಮಗಳ ಏನಾರ ನಿಂಗ ಮದುವೆ ಆಕನಂತಂದ್ರ ಆಕಿನ ಮದುವೆ ಆಗುಂತೆ.
ಹಾಂ ಅಕ್ಕ.
ಆಕಿ ಏನಾರ ಬ್ಯಾಡಪ್ಪ ಅಂತ ಅಂದ್ಬಿಟ್ರಂದ್ರ ಹೆಂಗಂದ್ರ ಖಾಲಿ ಪಲ್ತು ಓನ್ಯಾಗ ಹಂದಿ ಕೊಟ್ಟಿರ್ತಲ್ಲ, ಅದ್ರಾಗ ಒಂದು ಎದನಾರ ನೋಡಿ ಕೆಳಗಂತ ತಗೋ, ಚಿಂತೆ ಮಾಡಕ್ ಹೋಗ್ಬೇಡ ನೀನು.
ಹಾಂ ಹಾಂ ಏನಕ್ಕ ಮಗಳು ಕೊಡ್ತೀಯ ಅಂದ್ರೆ ಹಂದಿ ಮರಿ ಕೊಡ್ತಿ
ಅವೆಲ್ಲ ಪುಕ್ಸಟೆ ಬಿದ್ದಿರ್ತಾವಲ್ಲ
ಅಕ್ಕ. ಜರ ಫೋನ್ ಕೊಡಕ್ಕ, ಒಂದು ಫೋಟೋ ತೊಗೊಂಬರ್ತೀನಿ.
ಫೋಟೋ.
ಹಾಂ ಅಕ್ಕ.
ಏ ನಾನ ತೆಗಿತೀನಿ ತಗೋ.
ಇಲ್ಲಕ್ಕ, ಅಲ್ಲಿ ಭಾರಿ ಫೋಟೋ ತೆಗಿತೀನಿ ಅಕ್ಕ.
ಅಲ್ಲಿ ತೆಗಿತಿ?
ಹಾಂ.
ಯಪ್ಪ, ನನ್ನ ಫೋನಾಗ ಸ್ಟೋರೇಜ್ ಇಲ್ಲ.
ಏ ಅಲ್ಲಕ್ಕ ಕೊಡಕ್ಕ ಪ್ಲೀಸ್ ಅಕ್ಕ.
ಏ ಹೋಗ ಮರೆಯ, ಕೊಡಂಗಿಲ್ಲೋ?
ಅಕ್ಕ ಹಿಂಗೆ ಮಾಡಕ್ಕೆ ಹೋಗ್ಬೇಡಕ್ಕ. ಅಕ್ಕ ಪ್ಲೀಸ್. ಏ ಒಂದೇ ಒಂದೇ ಫೋಟೋ, ಒಂದೇ ಒಂದು ಒಂದೇ ಒಂದು ಫೋಟೋ ಹೊಡ್ಕೊಂಬರ್ತೀನಿ.
ಕೊಡೋದಿಲ್ಲ ಅಂತ ಹೇಳ್ತೀನಿಲ್ಲ ನಾ, ಆಮೇಲೆ ಕೊಡ್ತೀನಿ, ಒಂದು ಹತ್ತು ನಿಮಿಷ ಬಿಟ್ಟು ಬಾ. ಐದು ನಿಮಿಷ ಬಿಟ್ಟು ಬಾರು.
ಇಲ್ಲ, ಒಂದೇ ಒಂದು ಫೋಟೋ ಹೊಡ್ಕೊಂಬರ್ತೀನಿ, ಜಲ್ದಿ ಬರ್ತೀನಿ.
ಐದು ನಿಮಿಷ ಬಿಟ್ಟು ನಾ ಹೇಳ, ಲಘು ತಗೊಂಬ.
ಹಾ. ಏ ಹಡ್ಸಿ ಮಕ್ಕಳೇ, ಫೋನ್ ತಂದಿ ನೋಡು. ನಿಮ್ಮ ಓಣ್ಯಾನವ್ರು ಎಲ್ಲ ಹುಡುಗಿಯರು ನನಗೆ ಬೀಳ್ಬೇಕವ್ರು.
ಏನು ನನ್ನ ಬಗ್ಗೆ ಬಾನಿ, ನಮ್ಮ ಮನ್ಯಾನ ಹುಡುಗಿಯರ ಬಗ್ಗೆ ಬರ್ಲಕ್ ಹೋಗ್ಬೇಡ. ಅವ್ರು ಏನಾಗ್ಬೇಕು ಹೇಳ ನನಗೆ?
ಹ್ಞೂ,
ನನ್ನ ಲವರ್ಸ್ ಆಗ್ಬೇಕು ಅವ್ರು ಇಟ್ಟು ಮಂದಿ. ಏನು ಹೇಳ್ತೀನಿ ಫಸ್ಟ್?
ನಿನಗೆ ಲವರ್ಸ್ ಹತ್ತಿರ್ಬೇಕ, ನನಗೆ ಹೆಂಡ್ತಿಯರ್ ಹತ್ತಾರ ಅವ್ರು.
ಹ್ಞೂ ಏ ಹೇಳ ನೀ, ಹೆಣ್ತಿ ಬಣ್ತಿ ಮಾಡಕ್ ಹೋಗ್ಬಿಡತ್ತೇವ ನೀ.
ಏಯ್, ನೀವಿಬ್ರು ಮದುವೆ ಹತ್ತಿರಲ್ಲ, ನೀನು ಹೆಂಡ್ತಿಯರು, ನಿಮ್ಗೆ ಇಬ್ರು ಹೆಂಡ್ತಿಗೆ ಪಡ್ಕೊಂಡೆ ಪಡ್ಕೋತೀನಿ.
ಹಾಂ ಹೋ ಹೋ ಹೋ.
ಏ ಕರಿಯ, ಏನ್ ಹೇಳ್ತಿ? ಎಂತಾರ ಪಡ್ತಾರತ್ತ.
ಹಾಂ ತಗೋರಿ, ಈಗ ಏನು ಕಿತ್ಕೋತೀರಿ ಕಿತ್ಕೋರಿ. ಫೋನ್ ತಂದಿ ನೋಡು.
ಹಾಂ ತಂದ್ಯಾ?
ಹ್ಞೂ ಮತ್ತೆ
ಬಾ, ಫೋಟೋ ಹೊಡ್ಕೊಂಬ.
ತಿಂಡಿ ಬಗ್ಗೆ ಮಾತಾಡಿ ನೀ ಭಾಳ.
ಆಯ್ತು ಬಾರಿ. ಭಾರಿ ನೋಡಿ ಫೋನ್, ಭಾರಿ ನೋಡಿ ಬಾರಿ.
ಫಿಲ್ಟರ್ ಹಾಕು ಅಲ್ಲೇ.
ಫಿಲ್ಟರ್ ಬರ್ತಲ್ಲ, ಇಟ್ಟೆ ಚಲೋ ಅದ.
ಹಾಂ.
ಏ ನಾ ತೆಗಿತೇನೆ ಸರಿ.
ಹ್ಞೂ ತೆಗಿ ತೆಗಿ.
ಏ ಅಡ್ಸಿ ಮಗನೇ, ನಾನು ತೆಗಿಯೋ ಅಲ್ಲೇ ಇಲ್ಲಿ. ನಾ ತಂದಿಲ್ಲ
ಏ
ತೆಗಿತೇನೆ ತಡಿಯೋ.
ಫೋನೆ.
ಮೂವರು ಹೊಂಟದಲ್ಲ ಅಲ್ಲಿ.
ಎಲ್ಲಿ ಹೊಂಟದವ? ಇಬ್ಬರದೇ ತಕೊಳತ್ತ ನಿಮ್ಮ ಇಬ್ಬರದೇ.
ಏ ತೋರಪ್ಪ, ಏನಾಗಲ್ಲ, ಹೊಡ್ಲಿಪ್ಪ
ತಾಯಿಲೆ ನಾ ತೆಗಿತೀನಿ.
ತೋರೋ ಮರ. ನಿನ್ ಫೋನ್ ಅದ ತೆಟ್ಟ ಮಾಡಕತ್ತದಲ್ಲ.
ಹ್ಞೂ ಮತ್ತೆ. ಹಾ ನೋಡು.
ಹಾಂ ಅವ ಬಿ ಕಾಣೆ ಹೇಳಿ.
ಹಾ ಹಾಂ.
ಹ್ಞೂ
ಏ ಕರಿಯ, ನೀನ್ ಕರಿ ಮೋತಿನ ತೆಗಿಯಕತ್ತೀಯಲ್ಲೋ ಬರೇ.
ಏ ನನ್ನ ಮಾರಿ ಇಷ್ಟೇ ಕರಗಿದ್ದಿರ್ಬೇಕು ಅಲ್ಲೇ, ಒಳಗೆ ಭಾಳ ಬೆಳಗದ ನಂದು.
ಹ್ಞೂ
ಹ್ಮ್
ಏನು ಬೆಳಗದ?
ತೆಗೆದು ತೋರಿಸ್ಲೇನು ಗಂಟಿ?
ನಿನ್ ಮಾರಿನೇ ನೋಡಕ್ ಆಗಲ್ಲ, ನಿಂದ್ ಒಳಗಿಂದ ಏನ್ ನೋಡ್ಬೇಕು?
ದೋಸ್ತ, ನಾ ಸತ್ಯ ಅಂತಿಕೋ, ನನ್ನ ಗಂಟಿ ಮ್ಯೂಸಿಯಂದಾಗ ತೆಗೆದು ಇಡ್ತಾರ.
ಹ್ಮ್
ಹ್ಞೂ ಇಡ್ತಾರೆ ಹೇಳಪ್ಪ.
ಹ್ಮ್ ಇಡ್ತಾರ.
ಹ್ಞೂ.
ತೆಗಿ ಚಂದ ಬಾರ್ಲೆ ಈ ಕಡೆ ತೆಗಿ. ಏ ನಿನ್ ಮೋತಿ ಸರಸು,
ಏನು ಇಲ್ಲೇ ಹೋಗ್ಬಿಡು ಇಲ್ಲೇ.
ಮತ್ ನಾವು ಬಿ ಕಾಣ್ಬೇಕಿಲ್ಲ.
ಹಡ್ಸಿ ಮಗನೇ, ಇದು ನಾ ತಂದಿಲ್ಲ ಫೋನೆ.
ಹಾಂ ಆಯ್ತಾಯ್ತು, ತೆಗಿ ತೆಗಿತೆ.
ನೋಡಿ,
ತಂದೇನು ಭಾಳ ದೊಡ್ಡ ಇದು. ಏ ನಿನ್ ಮೂಗ್ನ ಸುಮ್ಮ ತೆಕ್ಕಾರ. ಏ ಸುಮ್ಮ ಅಟ್ಟಾಡ್ತಿಲ್ಲ, ತೊಕತ್ತಿಲ್ಲ ಯಾವಾಗ್ರಿ.
ನಾನು ಸುಮ್ಮನೆ ತಗೊಂಡು ಏನ್ ಮಾಡ್ತೀವಲೇ? ಹಾ.
ಸಾಕು ಹಿಡ್ತಾನಪ್ಪ ಈ ಅಡ್ಸಿ ಮಗ. ಅಲ್ಲಿ ಕೂಡ್ಲಪ್ಪ ನಾವಲ್ಲ.
ಏ ಬಾರಲೆ, ಇಬ್ಬರೇ ತಕೊಳಮ್ಮ.
ಏ ಏನು ಮರೆ ಫೋನೆ ನಿನ್ ಸುಂಬಳನ ಕಾಣತ್ತದಲ್ಲ.
ನಿನಗ ಕಾಣ್ತಾ? ಅವನಿಗೆ ಸುಂಬಳ ವರ್ಷ ನಿನಗೆ ಹೇಲೆ ಒರೆಸ್ತೀನಿ ನೋಡು. ಮೊನ್ನೆ ನಮ್ಮ ಅವ್ವ ಅನ್ನಕ್ಕೆ ಉಪ್ಪು ಕಡಿಮೆ ಹಾಕಿಳು, ಅದು ಸುಂಬಳ ಬರಾಕತ್ತಿತ್ತು. ಹಿಂಗೆ ತಿಕ್ಕೊಂಡ್ ಹಚ್ಚು ತಿಂದ್ಬಿಟ್ಟೆ, ಭಾರಿ ಟೇಸ್ಟ್ ಸತ್ತಾಗತ್ತಿತ್ತು. ಹಂಗೇನ ಸ್ಟಾಕ್ ಇಟ್ಕೋತೀನಿ, ಗೊತ್ತದ ನಿನಗೆ? ಹಡಿಸಿ ಮಗನೇ ಒಯ್ದು ಬರಿತತ. ಏ ಬಾರ ಅಲ್ಲೇ ಇತ್ತತ್ ಬಾ.
ಹೊಂಟಿನ್ ಸ್ವಲ್ಪ ಹಿಂದಕ್ಕೆ ಸರ್.
ದೇವ್ರ, ಈ ಸಲ ಕೆಲಸ ಆಗೋಂಗೆ ಮಾಡಪ್ಪ ದೇವ್ರ. ಈ ಸಲ ಕೆಲಸ ಆತಂದ್ರೆ ನೀನು ನೂರ ಒಂದು ರೂಪಾಯಿ ಹಾಕ್ತೀನಿ ನಾ. ನೂರ ಒಂದು ರೂಪಾಯಿ ತೊಗೊಂಡ್ ಕಾಸು ನಾನು ಹೊಳ್ಳಿ ಹೋಗ್ತೀನಿ. ಯಾಕಂದ್ರೆ ನೀ ಸುಮ್ಮ ಕುಂದ್ರವ, ನಿನ್ನ ಕಡೆ ರೊಕ್ಕ ಇಟ್ಕೊಂಡ್ರೆ ಏನು ಮಾಡ್ತೀನಿ? ನನ್ನ ಕಡೆ ಇದ್ರೆ ನಾ ಬಸ್ ಚಾರ್ಜರ ನೋಡ್ಕೋತೀನಿ, ನಾ ಹೊಕ್ಕಿನಿ ಇಡೀ ಲೋಕ ಎಲ್ಲ ತಿರ್ಗ್ಯಾಡ್ ಕಾಸು ನಾ ಧ್ಯಾನೋದಯ ಮಾಡ್ಕೋತೀನಿ. ನೀ ಸುಮ್ಮ ಕುಂದಿರ್ತ್ಯಾ? ನಾ ಎಲ್ಲ ಮತ್ತೆ ನಿನ್ನ ಹೆಸ್ರು ಹೇಳ್ಕೊಂಡು ನಾ ಹೊಕ್ಕಿನಿ. ಎಲ್ಲ ಇಡೀ ಲೋಕದಾಗ ಸೃಷ್ಟಿ ಮಾಡ್ಕೊಂಡು ಎಲ್ಲ ತಲ್ಯಾಗ ತುಂಬ್ಕೊಂಡು ಏನೇನಾರು ಮಾಡ್ಕೊಂಡು ಒಟ್ಟು ದಬ್ಬಾಕೊಂಡು ಎಲ್ಲ ಮಾಡ್ತೀನಿ. ನಿನ್ನ ಆಶೀರ್ವಾದ ಬೇಕು ನೋಡಪ್ಪ ದೇವ್ರ ನನಗೆ. ಹೆಂಗಾರು ಮಾಡಿ ಇದನ್ನ ಕೆಲಸ ಮಾಡೋಂಗೆ ಮಾಡಪ್ಪ ನಾನು. ಓ ನಮಃ ಶಿವಾಯ. ಅವನು ನಡ್ ನಡ್ದು ಬ್ಯಾಸರ ಆಗತ್ತದಿ. ಒಂದು ಹಾಡ ಕೇಳ್ಕೊಂತ ಹೋಗ್ಬೇಕಂದ್ರೆ ಫೋನ್ ಅಂತೂ ಇಲ್ಲ. ಫೋನಾರ ಎದಕ್ಕೆ ಬೇಕು? ನಾನು ಹಾಡ್ತೀನಿ ಡಿ ಜೆ ಸಿಸ್ಟಮ್ ಥರ. ಟಾವ್ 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 ಟಡಡಡಾವ್ ಟಡಡಡಾವ್. ಅಯ್ಯಪ್ಪು, ಇಲ್ಲಿ ಯಾರೋ ಕುಂತಾರ, ಕೆಲಸ ಆಯ್ತು ಬಾ.
ಫೋಟೋ ಬಾರಿ ಬತ್ ನೋಡ್ಲಿ ಇದು. ಹ್ಮ್. ಯಾರ್ದು? ಏಯ್ ಏಯ್ ಯಾಕಳಕತ್ತಿ?
ಯಾಕಿಲ್ಲೋ ನಾ ನಮ್ಮ ಮನ್ಯಾನವ್ರ ಜೊತೆ ಮಾತಾಡಿ ಭಾಳ ದಿವಸ ಆತ.
ಹಾಂ
ಅದಕ್ಕೆ ನನ್ನ ಫೋನೇ ಕಳ್ದದ ಮಾತಾಡ್ಲಕ್ಕ.
ಹೌದಾ, ಮಾತಾಡ್ತೇನು?
ಹ್ಞೂ ಹ್ಞೂ ಮಾತಾಡ್ತಂಗೆ ಕೊಡೋಣ.
ತಗೋ, ಆಟಕ್ಕೆ ಯಾಕಳತಿ?
ಹ್ಞೂ ಪಾಸ್ವರ್ಡ್ ಹೇಳಣ್ಣ.
Six three six zero one.
ಹಾಂ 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 ರಿಂಗ್ ಆಗವಲ್ತು ಅಣ್ಣ.
ರೀ ಇಲ್ಲಿ ನೆಟ್ವರ್ಕ್ ಇಲ್ಲೋ.
ಹೌದಾ ಅಣ್ಣ?
ಹಾಂ ಹಾಂ
ಹತ್ತು ತೋ ಮಾತಾಡ್ಲಾ ಅಣ್ಣ? ಆಯ್ತು.
ಅಲೇ, ಅವನೇನು ಪರಿಚಯನ ಫೋನ್ ಕೊಟ್ಟಿದ್ದಲ್ಲ?
ಇಲ್ಲೋ, ಒಬ್ರಿಗೊಬ್ರು ಬೇಕಾಗ್ತದ ಹೇಳ.
ಹಂಗೆ ಹಂಗೆ ಒಬ್ರು ಕೊಬ್ರು ಬೇಕಾಗ್ತದೆ ಅಳತ್ತದ.
ಅವ ಅಳಾಕತ್ತಿದ. ಹಾಂ
ಏ ಆ ದುಮ್ಮ ಫೋನ್ ಒಯ್ಲತ್ತನ್ಲೇ ನಿಮ್ಮ ಅಕ್ಕಂದು.
ಏ ಹಿಡೀರ್ಲಿ ಅವನಿಗೆ.